ಇವರ ಫ್ರೀ ಅಕ್ಕಿ ಅವರೇ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಇವ್ರ ಎಲ್ಲಾ ಕಾರ್ಯಕ್ರಮಗಳು ಅವರೇ ಮಾಡಬೇಕು, ಇವ್ರ ಎಲೆಕ್ಷನ್ಗಳು ಅವರೇ ಮಾಡಬೇಕು, ಇವ್ರ ಯೋಜನೆಗಳನ್ನ ಜನರ ಹತ್ರ ತಗೊಂಡೋಗೋದು ಅವರೇ ಮಾಡಬೇಕು. ಎಲ್ಲದಕ್ಕೂ ಆಶಾ ಕಾರ್ಯಕರ್ತೆಯನ್ನ, ಅಂಗನವಾಡಿಯವರನ್ನ, ಶಿಕ್ಷಕರನ್ನ ಉಪಯೋಗಿಸ್ತಾ ಅವರ ಬದುಕಿನ ಒಂದು ಘನತೆಯ ಸಂಬಳ ಕೊಡ್ತಾ ಇದ್ದಾರ. ಪ್ರಪಂಚದಲ್ಲಿ ಯಾವ ಸರ್ಕಾರವೂ ನಮ್ಮ ಪರವಾಗಿರುವುದಿಲ್ಲ. ಆದರೆ ಎಲ್ಲಿಯವರೆಗೆ ನಾವು ಕಾರ್ಮಿಕರು ಒಂದಾಗಿ ನಮ್ಮ ಹಕ್ಕೊತ್ತಾಯಕ್ಕಾಗಿ ದೊಡ್ಡ ದನಿಯಲ್ಲಿ ಹೋರಾಡುತ್ತೇವೋ ಅಲ್ಲಿಯವರೆಗೂ ಇವರು ಬಗ್ಗಲ್ಲ. ಆ ನಿಟ್ಟಿನಲ್ಲಿ ಈ ಕಾರ್ಮಿಕರ ಹೋರಾಟ ಅನ್ನೋದು ನಿರಂತರ ಹೋರಾಟ. ಅದು ಇವತ್ತು ಒಂದಿನದ ಹೋರಾಟ ಆದ್ರೆ ಇನ್ನೊಂದು ನೂರು ರೂಪಾಯಿ ಜಾಸ್ತಿ ಮಾಡ್ಬೋದು, ಇಲ್ಲ ಎರಡು ಸಾವಿರ ರೂಪಾಯಿನ ಮೂರು ಸಾವಿರ ಮಾಡ್ಬೋದು, ನಾಲ್ಕು ಸಾವಿರ ಮಾಡೋದು ಸಾಕಾಗತ್ತೆಯೇ? ಆನೆ ಕಾಸಿಗೆ ಅರೆ ಕಾಸಿನ ಮಜ್ಜಿಗೆ. ನಾವು ಮನುಷ್ಯರು, ನಮಗೂ ಮಕ್ಕಳಿರ್ತಾರೆ, ಅವ್ರ ವಿದ್ಯಾಭ್ಯಾಸದ ಕೆಲಸ ಎಷ್ಟಿರುತ್ತೆ ನಮಗೆ. ಒಂದು ಸಮಾಜದಲ್ಲಿ ನಮ್ಮ ಮಕ್ಕಳಿಗೆ ಉದ್ಯೋಗಾವಕಾಶ ಕಲ್ಪಿಸ್ತಾ ಇದ್ದಾರಾ? ನಮ್ಮ ಮಕ್ಕಳಿಗೆ ಒಂದು ಸಮಾನ ಶಿಕ್ಷಣ ಕೊಡೋ ಹತ್ರ ಯಾವುದೇ ಸರ್ಕಾರಗಳು ಯೋಚನೆ ಮಾಡ್ತಾ ಇದೆಯಾ? ನಮ್ಮ ಮಕ್ಕಳಿಗೆ ಒಂದು ಸಮಾನ ವೈದ್ಯಕೀಯ ಚಿಕಿತ್ಸೆಯ ದವಾಖಾನೆಗಳನ್ನು ಏನಾದ್ರು ಮಾಡ್ತಾ ಇದ್ದಾರಾ? ಆಗಾಗ ಬಂದು ಬಿಟ್ಟಿ ಭಾಗ್ಯಗಳು ಕೊಡೋದು, ಗ್ಯಾರಂಟಿಗಳು ಕೊಡೋದು, ಮೂಗುಗೆ ಬೆಣ್ಣೆ ಸವರೋದು. ಈ ಮೇ ದಿನ ಈ ಚುನಾವಣೆಯ ಸಂದರ್ಭದಲ್ಲಿ ಇವತ್ತಿನ ಪ್ರಸ್ತುತ ರಾಜಕಾರಣದ ಬಗ್ಗೆ ಮಾತನಾಡುತ್ತಾ ಮುಂದಿನ ಐದು ವರ್ಷಗಳು ಕೂಡ ಈ ಕಾರ್ಮಿಕರ ಸಂಘಗಳು ಒಂದಾಗಿ ನಮ್ಮ ಹಕ್ಕೊತ್ತಾಯಕ್ಕಾಗಿ ನಿರಂತರವನ್ನು ಹೋರಾಟ ಮಾಡಿದ್ರೆ ಮಾತ್ರ ಅವರಿಗೆ ನಾವು ಹೆದರಿಕೆ ಹುಟ್ಟಿಸಕ್ ಸಾಧ್ಯ.